ಸುತ್ತ ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಯಾವುದೆಲ್ಲ ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ, ಜೈನ, ಬೌದ್ಧ, ಸಿಖ್, ಈ 6 ರಿಲಿಜನ್ ಅಂತ ಹೇಳಿ ಹಿಂದೂವನ್ನ ರಿಲಿಜನ್ ಸೇರಿಸಿದ್ದಕ್ಕೋಸ್ಕರ ಮುಸ್ಲಿಂ, ಕ್ರಿಶ್ಚಿಯನ್ ಇದಕ್ಕೆ ಸಂಬಂಧಪಟ್ಟಿದ್ದಲ್ಲ ಅನ್ನುವಂಥದ್ದು ಆ ಪತ್ರಕದಲ್ಲಿ ಬರೆದು, ಆ ಪತ್ರಕದಲ್ಲಿ ಸೇರಿಸಿದ್ದಾರೆ. ಆ ಪತ್ರಕವನ್ನು ನೀವು ಯೋಚನೆ ಮಾಡಬೇಕು. ಆ ಪತ್ರಕದಲ್ಲಿ ನೀವೆಲ್ಲರ ಮನೆಗೆ ಬಂದಿರ್ಬೋದು. ಅಂದರೆ ಯಾಕೋಸ್ಕರ ಹೀಗಾಗ್ತಾ ಇದೆ? ನಮ್ಮ ಎಲ್ಲ ಜಾತಿಗಳ ಹೆಸರು ಬರೆದು ಇನ್ನೆಲ್ಲ ಸಮಾಜದಲ್ಲಿ ಅವರೆಲ್ಲರೂ ಇದ್ದಾರೆ, ಅವರ ಜಾತಿಯನ್ನು ಯಾಕೆ ಬರೀಲಿಲ್ಲ, ಯಾಕೆ ಬರೀಲಿಕ್ಕೆ ಹೋಗ್ಲಿಲ್ಲ? ಕ್ರಿಶ್ಚಿಯನ್ನಲ್ಲೂ ಜಾತಿ ಇದೆ, ಮುಸ್ಲಿಮಾನರಲ್ಲೂ ಜಾತಿ ಇದೆ, ಹಿಂದೂಗಳಲ್ಲಿರುವಂಥ ಜಾತಿಯ ಹೆಸರುಗಳನ್ನೆಲ್ಲ ಬರೆದು ಜನಗಣತಿಯನ್ನು ಮಾಡಿ. ಇದು ಕಾರಣ ಏನು? ಇರಲಿ, ಅದು ಒಂದು ಇರಲಿ, ನಾವು ಶಾಂತರಾಗಿರೋಕ್ಕೋಸ್ಕರ ಅದು ಇರಲಿ, ಅದರ ಜೊತೆಗಿರಲಿ. ಅದಾದ ಮೇಲೆ ಮುಂದೆ ಬರೆದ್ರು ಬ್ರಾಹ್ಮಣ್, ಕ್ರಿಶ್ಚಿಯನ್, ಈ ಥರ ಎಲ್ಲವೂ ಬರಿತಾ ಹೋದ್ರು, ಬರಿತಾ ಹೋದ್ರು, ಬರಿತಾ ಹೋದ್ರು, ಎಲ್ಲವನ್ನ ಬರಿತಾ ಹೋದ್ರು. ಅದನ್ನು ನಾವು ಸಹಿಸಿಕೊಂಡು ಕೇಳಿದ್ವಿ. ಆದರೆ ಕ್ರಿಶ್ಚಿಯನ್ ಅವರು ಇಲ್ಲಿ ಬಂದಾಗ ಅವರಿಗೆ ಆಶ್ರಯ ಕೊಟ್ಟವರು ನಾವು. ನೀವು ಇಲ್ಲಿ ಚೆನ್ನಾಗಿ ಬದುಕ್ತೀರಿ, ಪಾರ್ಸಿಯರು ಯಾವ ರೀತಿ ಬದುಕ್ತಾ ಇರೆ ಅದೇ ರೀತಿ ನೀವು ಬದುಕ್ಬೋದು, ಎಲ್ಲರೂ ಬದುಕ್ಬೋದು ಈ ಸಮಾಜದಲ್ಲಿ. ಮುಸ್ಲಿಮಾನರು ಬದುಕ್ಬೋದು, ಕ್ರಿಶ್ಚಿಯನ್ನು ಇಲ್ಲಿ ಯಾವ ರೀತಿಯ ತಮ್ಮ ಮತಗಳಲ್ಲಿ ಯಾವ ಥರ ಯೋಚನೆ ಇದೆಯೋ ಆ ರೀತಿ ಬದುಕ್ಬೋದು. ಆದರೆ ಯಾವ ಚರ್ಚ್ಗಳಿಂದ, ಯಾವುದೇ ಶಾಲೆಗಳಿಂದ, ಕ್ರಿಶ್ಚಿಯನ್ ಶಾಲೆಗಳಿಂದ, ಯಾವುದೇ ಕ್ರಿಶ್ಚಿಯನ್ ಆಸ್ಪತ್ರೆಗಳಿಂದ ಈಗ ಯಾಕೆ ಮಾಡ್ತಾ ಇದ್ರಿ? ಪತ್ರಕದಲ್ಲಿ ಬ್ರಾಹ್ಮಣ, ಕ್ರಿಶ್ಚಿಯನ್ ಈ ರೀತಿಯ ಎಲ್ಲ ಬರಿತಾ ಇದ್ರಲ್ಲ ಅಂತ ಅವರು ಪ್ರಶ್ನೆ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ? ಅವರು ಇಲ್ಲಿ ಬಂದಾಗ ಅವ್ರು ಹೇಳಿದ್ದೇನು, ಕ್ರಿಶ್ಚಿಯನ್ ಅವರು ಹೇಳಿದ್ದೇನು, ನಾವು ನಿಮ್ಮ ಸೇವೆ ಬಂದಿದ್ದು ಅದಕ್ಕೋಸ್ಕರ ಆಸ್ಪತ್ರೆ, ನಿಮ್ಮ ಕಲ್ಯಾಣಕ್ಕೋಸ್ಕರ ಬಂದಿದ್ದು ಅದಕ್ಕೋಸ್ಕರ ಶಾಲೆ. ನಾವು ಮೈ ಮರ್ತೀವಿ, ಆ ಮಕ್ಕಳನ್ನೆಲ್ಲ ಅಲ್ಲಿ ಕಳಿಸಿದೀವಿ. ಅವ್ರನ್ನೆಲ್ಲ ಇವತ್ತು ನಮ್ಮ ಮಕ್ಕಳು, ನಮ್ಮ ಮನೆ ಮಕ್ಕಳು ನಮ್ಮ ಮಾತು ಕೇಳ್ತಾ ಇಲ್ಲ ಅಂತ ನಮ್ಮ ತಾಯಿಯಂದ್ರೆ ಹೇಳ್ತಾ ಇದ್ದಾರೆ. ಯಾಕಂದ್ರೆ ನಾವು ಓದುವಂಥ ಶಿಕ್ಷಣದ ವ್ಯವಸ್ಥೆಗಳು, ಅಲ್ಲಿಯ ಸಂಸ್ಕಾರಗಳು ಇವತ್ತು ನಮ್ಮ ಮನೆಯ ಮಕ್ಕಳನ್ನ ದಿಕ್ಕು ತಪ್ಪಿಸುವ ದಾರಿಯಲ್ಲಿದೆ. ಯಾಕಂದ್ರೆ ಅಲ್ಲಿಯ ಶಿಕ್ಷಣ, ನಾವು ನಮ್ಮ ಮನೆಯಲ್ಲಿ ಕೊಡುವ ಸಂಸ್ಕಾರ ವ್ಯತ್ಯಾಸವಾಗಿದೆ. ಅದರ ಪರಿಣಾಮ ಆ ಮಕ್ಕಳು ಗೊಂದಲದ ಬದುಕಿನಲ್ಲಿದ್ದಾರೆ. ಅದಕ್ಕೋಸ್ಕರ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಯಾರಿರ್ಬೇಕಾಗಿತ್ತು? ಎಲ್ಲ ತರುಣ ತರುಣಿಯರು ಇರ್ಬೇಕಾಗಿತ್ತು. ಅವರಿಗೆ ಇದನ್ನ ತಿಳಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಏನಂದ್ರೆ ನಮ್ಮ ತಾಯಂದ್ರಿಗೆ ಇವತ್ತು ಯೋಚನೆ ಅಂದ್ರೆ ಅವ್ರು ಓದಿ ಒಳ್ಳೆ ಅದರಲ್ಲಿ ಎಜುಕೇಶನ್ ಅಲ್ಲಿ ಮುಂದೆ ಬರಬೇಕು ಅಷ್ಟೇ ಚಿಂತನೆ. ನನ್ನ ಸಂಸ್ಕೃತಿಯಿಂದ ನಮ್ಮ ಸಂಸ್ಕೃತಿ ಉಳಿಬೇಕು ಅನ್ನುವಂಥ ಯೋಚನೆ ಇಲ್ಲದ ಕಾರಣ ಇವತ್ತು ಈ ಪರಿಸ್ಥಿತಿ. ಇವತ್ತಿನ ಈ ಒಂದು ಕಾರ್ಯಕ್ರಮದ ತರುಣರ ಸಂಖ್ಯೆನೇ ಕಡಿಮೆ. ಯಾಕೀಗಾಯ್ತು? ಇದನ್ನ ನಾವು ಅರ್ಥ ಮಾಡ್ಕೊಳ್ತಾ ಹೋಗ್ಬೇಕು. ನಾವು ಈ ಸಮಾಜದ ಒಳಗೆ ಇದ್ದು ಇದನ್ನ ಅರ್ಥ ಮಾಡ್ಕೊಳ್ತಾ ಹೋಗ್ಬೇಕು. ಈ ಸಮಾಜಕ್ಕೆ ಹೆಸರು ಕೊಟ್ಟವ್ರು ಯಾರು ಅಂತ ಕೇಳಿದಾಗ ನಮಗೊಂದು ಆಶ್ಚರ್ಯ ಆಗುತ್ತೆ. ಕ್ರಿಸ್ತಪೂರ್ವ 6ನೇ ಶತಮಾನ, ಕ್ರಿಸ್ತಪೂರ್ವ 6
ಸಿದ್ಧಾಂತವನ್ನು ಒಪ್ಪಿಕೊಳ್ಳಬೇಕು ಅಂತ ಆಗಿದ್ರೆ ಬಹಳ ಜನರಿಗೆ ತಲೆ ಇರಬಾರ್ದಿತ್ತಲ್ಲ, ಹೌದಲ್ಲ? ವಿಚಾರ ಮಾಡಿ ನೋಡಿ. ಅಂದ ಮೇಲೆ ಕೇವಲ ಇವರು ಹೇಳಿದಂತಹ ಡಾರ್ವಿನ್ ವಿಕಾಸ ಸಿದ್ಧಾಂತದಿಂದ ಮಂಗನಿಂದ ಮಾನವರಾದವರಲ್ಲ ನಾವು. ಮೇರಿ ಲೀಕ್ ಎನ್ನುವಂಥ ಒಬ್ಬ ಮಹಿಳೆ ವೆಸ್ಟ್ ಇಂಡೀಸಿನ ಕಾಡಿನಲ್ಲಿ ಸಂಶೋಧನೆ ಮಾಡುವಾಗ ಹೇಳಿದ್ಲು, ಹೀಗೊಂದು ಕಲ್ಪನೆ ಮಾಡಿಕೊಳ್ಳಿ, T20 ನಡೀತಾ ಇದೆಯಲ್ಲ, ಹೀಗೆಲ್ಲ ದೇಶಗಳು ಇದ್ದ ನನಗೆ ಅಯ್ಯೋ ಅನ್ನಿಸ್ತದೆ. ಯಾಕೆಂತಂದ್ರೆ my dear mummy ಅಂತಂದ್ರೆ ಏನಾಗಿ ಬಿಡ್ತದೆ, ನನ್ನ ಪ್ರೀತಿಯ ಒಣಗಿಸಿಟ್ಟಿರುವ ಹೆಣವೇ ನಮಗೆ ಜೀವನ ಕೊಟ್ಟವಳವಳು, ಹೌದಲ್ಲ? ತಾಯಿ ಇಲ್ಲದಿದ್ರೆ ಬದುಕುವ ಅವಕಾಶ ಇರಲಿಲ್ಲ ನಮಗೆ. ಆಗಲೇ ಶ್ರೀನಿವಾಸ್ ಭಾಗವತರು ಹೇಳಿದ್ರು, ಜನನಿ ಜನ್ಮಭೂಮಿ ಚತುರ್ಗಾದಪಿ ಗರಿಯಸಿ ಅಂತ ರಾಮಾಯಣದಲ್ಲಿ ಬಂದಿದೆ, ಶ್ರೀರಾಮಚಂದ್ರ ವರ್ಣನೆ ಮಾಡಿದ್ದಾನೆ ಅಂತ, ಹೌದಲ್ವಾ? ಶ್ರೀರಾಮಚಂದ್ರ ವರ್ಣನೆ ಮಾಡಿದ್ದಾನೆ ಜನನಿ ಜನ್ಮಭೂಮಿ, ಆದಷ್ಟು ಬೇಗ ನಮಗೆ ಈ ಊರನ್ನು ಬಿಡಬೇಕು, ಈ ರಾಜ್ಯವನ್ನು ಬಿಡಬೇಕು, ರಾಷ್ಟ್ರವನ್ನು ಬಿಡಬೇಕು, ಪರದೇಶಿಗಳಾಗಬೇಕು ಅನ್ನೋದೇ ನಮ್ಮ ದೊಡ್ಡ ಧ್ಯೇಯೋದ್ದೇಶ. ಹಾಗಾಗಿ ಮನೆ ಮನೆ ಬಾಗಿಲುಗಳಿಗೆ ವಾಹನಗಳನ್ನು ಕರೆದು ಕರೆದು ದುಡ್ಡನ್ನು ತೆತ್ತು ಸಾಲ ಆದರೂ ಬೇಸರ ಇಲ್ಲ, ಏನಾಗಬೇಕು, ನಮ್ಮ ಮನೆಯ ಅಮ್ಮ ಮಮ್ಮಿ ಆಗಬೇಕು, ಅದಕ್ಕಾಗಿ ಹೊರಟಿದ್ದೇವೆ. ಬೇರೆ ಕೆಲಸವೇ ಇಲ್ಲ ನಮ್ಮದು, ಮಮ್ಮಿ ಮಾಡೋದೇ ಕೆಲಸ, ಹೌದಲ್ಲ? ಒಣಗಿಸಿಟ್ಟಿರೋದು ಅಷ್ಟೇ. ಅಂದ ಮೇಲೆ ಇಂತಹ ಭಾರತದಲ್ಲಿ ಜನಿಸಿದಂತಹ ನಾವು ಏನನ್ನು ಮರೆತಿದ್ದೇವೆ? ನೋಡುವುದನ್ನು ಮರೆತಿದ್ದೇವೆ, ಕೇಳುವುದನ್ನು ಮರೆತಿದ್ದೇವೆ, ನಾವಾರು ಎನ್ನುವುದನ್ನು ತಿಳಿದುಕೊಳ್ಳುವುದನ್ನು ಮರೆತು ಬಿಟ್ಟಿದ್ದೇವೆ. ನಮ್ಮ ಹಿಂದಿನವರು ಹೇಳಿದ್ರು, ಸರ್ವೇ ಭವಂತು ಸುಖಿನಃ ಸರ್ವೇ ಸಂತು ನಿರಾಮಯಾಹ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಹೀಗೊಂದು ವಾಕ್ಯವನ್ನು ಹೇಳಿದ್ರು. ಎಲ್ಲರೂ ಆರಾಮಾಗಿರೋಣ, ಎಲ್ಲರೂ ನೆಮ್ಮದಿಯಿಂದಿರೋಣ, ಎಲ್ಲರೂ ಚೆನ್ನಾಗಿರೋಣ, ಯಾರಿಗೂ ರೋಗ ಬರೋದೇ ಬೇಡ. ಹಾಗಾದ್ರೆ ನಾವು ಹೇಗಿರಬೇಕು? ಈ ಕಾರ್ಯಕ್ರಮದ ಆರಂಭದಲ್ಲಿ ವೇದಘೋಷ ಅಂತ ಆರಂಭ ಮಾಡಿದರು. ಭದ್ರಂ ಕರ್ಣೇಭಿ ಶೃಣುಯಾಮ ದೇವಾಹ ಅಂತ ಆರಂಭವಾಗ್ತದೆ ವೇದಘೋಷದ ಶಾಂತಿ ಮಂತ್ರಗಳೆಲ್ಲವೂ ಕೂಡ. ಕಿವಿಯಿಂದ ಒಳ್ಳೆಯದನ್ನೇ ಕೇಳೋಣ, ಒಳ್ಳೆಯದನ್ನೇ ಕೇಳೋಣ ಅಂದ್ರೆ ಏನು ಮಾಡ್ಬಿಡೋಣ, ಒಂದು ಎರಡು ಕಿವಿಗೆ ಹಾಕ್ಕೊಂಡು ಮೊಬೈಲಲ್ಲಿ ಹಚ್ಕೊಂಡ್ರು ಒಳ್ಳೇದೇ ಕೇಳ್ತಾ ಇರ್ತದೆ, ಒಂದು ಕ್ಷಣವೂ ಬಿಡುಗಡೆಯೇ ಇಲ್ಲ. ಭದ್ರಂ ಕರ್ಣೇಭಿ ಶೃಣುಯಾಮ, ಕಿವಿಯಿಂದ ಒಳ್ಳೆಯದನ್ನೇ ಕೇಳ್ತಾ ಇದ್ದೇವೆ.
ಕಣ್ಣುಗಳಿಂದ ಒಳ್ಳೆಯದನ್ನೇ ನೋಡಬೇಕು ಅಂದ್ರೆ ಏನು ಮಾಡಬೇಕು? ಮನೆಯಲ್ಲೊಂದು ಹೋಮ್ ಥಿಯೇಟರ್ ಇಟ್ಕೊಳ್ಬೇಕು. ಕಣ್ಣಿನಿಂದ ಒಳ್ಳೆಯದೇ ಕಾಣ್ತಾ ಇರ್ತದೆ. ಒಂದು ಬಾರಿ ಕಲ್ಪನೆ ಮಾಡಿ ನೋಡಿ, ನಮ್ಮ ಮನೆಯ ಮಕ್ಕಳು ಈಗ ಆಡ್ತಾ ಇರುವಂತೆ ಚೆನ್ನಾಗಿ ಆಡಬೇಕು ಅಂತಾದರೆ ನಾವಿರುವಷ್ಟು ಕಾಲ ಅಥವಾ ನಮ್ಮಂತೆ ಇಷ್ಟು ನೆಮ್ಮದಿಯಿಂದ ಆರಾಮಾಗಿ ಸ್ವತಂತ್ರವಾಗಿ ಬದುಕಬಹುದಾದಂತಹ ಅವಕಾಶ ಕಲ್ಪಿಸಿಕೊಟ್ಟಿರುವಂತಹ ಏಕೈಕ ರಾಷ್ಟ್ರ ಭಾರತ. ಇನ್ನೆಲ್ಲೂ ಕೂಡ ಇಷ್ಟೆಲ್ಲ ಅವಕಾಶಗಳಿಲ್ಲ, ಇನ್ನೆಲ್ಲೂ ಕೂಡ ಇಷ್ಟೆಲ್ಲ ಸ್ವಾತಂತ್ರ್ಯಗಳಿಲ್ಲ, ಇನ್ನೆಲ್ಲೂ ಕೂಡ ನಮ್ಮ ಮನೆಯ ಹಿರಿಯರನ್ನೇ ನಾವೇ ಹೀಗಳಿಯಬಹುದಾದಂತಹ ಅದ್ಭುತವಾದಂತಹ ಸ್ವಾತಂತ್ರ್ಯ ಇನ್ನಾವ ರಾಷ್ಟ್ರದಲ್ಲೂ ಇಲ್ಲವೇ ಇಲ್ಲ. ನೋಡಿ, ವಿಚಾರ ಮಾಡಿ ನೋಡಿ, ನಮ್ಮ ಮನೆಯದನ್ನೇ ನಾವೇ ಹೀಗಳಿತಾ ಇದ್ದೇವೆ, ಯಾರು ನಮ್ಮನ್ನು ಹಾಳು ಮಾಡ್ತಾ ಇಲ್ಲ. ಹಾಗಾಗಿ ಒಂದೇ ಮಾತನ್ನು ಹೇಳಿದ್ರು ಗುಂಡಪ್ಪನವರು, ತಿದ್ದಿಕೊಳ್ಳೋ ನಿನ್ನ ನಿಮ್ಮ ಜಗವ ತಿದ್ದುವುದಿರಲಿ, ಬೇರೆಯವ್ರನ್ನ ತಿದ್ದುವ ಅವಶ್ಯಕತೆ ಇಲ್ಲ. ಒಂದು ಬಾರಿ ಕನ್ನಡಿಯಲ್ಲಿ ನಮ್ಮನ್ನು ನಾವು ನೋಡ್ಕೊಳ್ಬೇಕು. ಮಹನೀಯರೇ, ಒಂದು ಬಾರಿ ವಿಚಾರ ಮಾಡಿ ನೋಡಿ, ನಮ್ಮ ಮನೆಯಲ್ಲಿ ನಾವು ಹೀಗಿರಬೇಕು, ನಮ್ಮ ಹಿರಿಯರ ಜೊತೆಗೆ ನಾವು ಹೀಗೆ ನಡೆದುಕೊಳ್ಳಬೇಕು, ನಮ್ಮ ಪರಂಪರೆನ ನಾವು ಹೀಗೆ ಆಚರಣೆ ಮಾಡಬೇಕು, ನಮ್ಮ ಜೀವನ ಹೀಗಿರಬೇಕು, ಆರಾಮಾಗಿರಬೇಕು ಎನ್ನುವಂಥದ್ದನ್ನು ಕಲಿಸಿಕೊಡಬಹುದಾದಂಥ ಯಾವ ಶಾಲಾ ಕಾಲೇಜು ವಿಶ್ವವಿದ್ಯಾನಿಲಯಗಳು ಜಗತ್ತಿನಲ್ಲಿಯೇ ಇಲ್ಲದೆಲ್ಲ ಇರೋದು ಕೇವಲ ಹಿಂದೂ ಸಂಸ್ಕೃತಿಯಲ್ಲಿ ಮಾತ್ರ. ಇವನು ಅಪ್ಪ, ಇವನಿಗೊಂದು ಗೌರವ ಕೊಡು, ತೀರ್ಥರೂಪ ಇವನು, ಹೌದಲ್ಲ? ಇವಳು ತಾಯಿ, ಇವು ಜಗನ್ಮಾತೆಯ ಸ್ವರೂಪ, ಇವಳಿಗೊಂದು ನಮಸ್ಕಾರ ಮಾಡು. ಇದಿರಬಹುದಾದಂಥ ಏಕೈಕ ಸಂಸ್ಕೃತ ಭಾರತ, ಅನ್ನೆಲ್ಲೂ ಮತ್ತೆಂತ ಇಲ್ಲ. ಯಾಕಂತಂದ್ರೆ ಇವತ್ತು ಅಮ್ಮನಾಗಿದ್ದವಳು ನಾಳೆ ಮತ್ತೊಬ್ಬರ ಹೆಂಡತಿಯಾಗಿ ಬಿಡ್ತಾಳೆ. ಅಂತಹ ಸಂಸ್ಕೃತಿಯನ್ನು ನಾವು ನೋಡ್ತಾ ಇದ್ದೇವೆ. ಎರಡು ಗಾಳಿಪಟಗಳು ಹಾರಾಡುವಾಗ ವಿಚಾರ ಮಾಡಿದ್ವಂತೆ, ಎಷ್ಟೆತ್ತರಕ್ಕೆ ಹಾರ್ತಾ ಇದ್ದೇವೆ, ಇಷ್ಟೆಲ್ಲ ದೊಡ್ಡದಾದಂತಹ ಬಾನಂಗಳ. ಆದ್ರೆ ಏನಾಗಿ ಬಿಟ್ಟಿದೆ, ನಮ್ಮ ಹಾರಾಟಕ್ಕೊಂದು ತೊಂದರೆ ಆಗ್ತಾ ಉಂಟು. ತನ್ನ ಹಿಂದ್ಗಡೆಯಲ್ಲಿ ಒಂದು ದಾರ ಉಂಟು. ಬಹಳ ಗಾಳಿ ಬಂದಾಗ ಎಳೆದು ಬಗಲಲ್ಲಿ ಇಟ್ಕೊಂಡು ಹೋಗಿ ಬಿಡ್ತಾನೆ ಆ ಪುಣ್ಯಾತ್ಮ, ಗಾಳಿಪಟ ಹಾಳಾಗ್ಬಿಡ್ತದೆ ಅಂತ. ಗಾಳಿಪಟಕ್ಕೆ ಬಹಳ ದುಃಖ, ಬಹಳ ಹಾರಾಡ್ಬೋದಿತ್ತಲ್ಲ, ಎಷ್ಟು ಅನುಕೂಲ, ಹಾಳಾಗಿ ಬಿಡ್ತಲ್ಲ. ಒಂದು ದಿವಸ ಹೇಗೋ ಒಂದು ದಾರ ಕತ್ತರಿಸಿ ಹೋಯಿತು. ಕತ್ತರಿಸಿ ಹೋಗಿದಂಥ ಗಾಳಿಪಟ ಬಹಳ ಸ್ವೇಚ್ಛೆಯಾಗಿ ಹಾರಾಡಿ ಬಿಡ್ತು, ಎಷ್ಟೆಲ್ಲ ಎತ್ತರಕ್ಕೆ. ಆ ಗಾಳಿಪಟವನ್ನು ನೋಡಿದ ಇನ್ನೊಂದು ಗಾಳಿಪಟದ ಯಜಮಾನ ತೆಗೆದು ಬಗಲಲ್ಲಿ ಇಟ್ಕೊಂಡು ಮನೆ ಬಂದ್ಬಿಟ್ಟ, ಸಾಕು ನಮ್ಮ ಗಾಳಿಪಟ ನಮ್ಮಲ್ಲೇ.